V N T V ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ನಾವು ಹಲವಾರು ಜನರನ್ನು ಸ್ಮರಿಸುತ್ತೇವೆ, ನೆನಪಿಸಿಕೊಳ್ಳುತ್ತೇವೆ. ಆ ನಿಟ್ಟಿನಲ್ಲಿ ಒಬ್ಬ ಮೇರು ಕಲಾವಿದ, ಒಬ್ಬ ಸರಳ ಸಜ್ಜನಿಕೆಗೆ ಹೆಸರಾದಂತಹ ಕಲಾವಿದ, ಜೊತೆಗೆ ಅಪಾರ ಜನರ ಪ್ರೀತಿ ಪಾತ್ರಕ್ಕೆ ಆ ಕಾರಣರಾದಂತಹ ಕಲಾವಿದರು, ಜೊತೆಗೆ ಏನೆಲ್ಲ ಇದ್ದರೂ ಕೂಡ ಕನ್ನಡವನ್ನೇ ತಮ್ಮ ನರನಾಡಿಗಳಲ್ಲಿ ಆ ಕರಗತ ಮಾಡಿಕೊಂಡು ಈ ಕನ್ನಡ ನಾಡಿಗೋಸ್ಕರನೇ ತಮ್ಮ ಸೇವೆಯನ್ನು, ಅಂದ್ರೆ ಕಲಾ ಸೇವೆಯನ್ನು ಮಾಡಿದಂತಹ ಕಲಾವಿದರ ಜನ್ಮ ದಿನಾಚರಣೆ ಇಂದು. ಹಾಗಾಗಿ ಅಂತಹ ಕಲಾವಿದರ ನಾನು ಹೆಸರು ಹೇಳುವಂತ ಅವಶ್ಯಕತೆನೇ ಇಲ್ಲ ಅನ್ಸುತ್ತೆ, ಎಲ್ರಿಗೂ ಗೊತ್ತು. ಅಂತಹ ಕಲಾವಿದ ಯಾರೆಂಬುದು ಇಡೀ ಚಿಕ್ಕ ಮಗುವಿಂದ ಹಿಡಿದು ವಯೋವೃದ್ಧರವರೆಗೂ ಗೊತ್ತಿದೆ. ಆ ಕಲಾವಿದರೇ ಕರ್ನಾಟಕ ರತ್ನ, ಕಲಾಕೇಸರಿ, ಪದ್ಮಭೂಷಣ, ಗಾನ ಗಂಧರ್ವ ಡಾಕ್ಟರ್ ರಾಜ್ಕುಮಾರ್ ಅವರು. ಇಂತಹ ರಾಜ್ಕುಮಾರ್ ಅವರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಇವತ್ತು ನಾವು ನಿಮ್ಮೊಟ್ಟಿಗೆ ಹಂಚಿಕೊಳ್ತೀನಿ. ನಮ್ಮೊಟ್ಟಿಗೆ ಆ ವಿಷಯವನ್ನು ಹಂಚಿಕೊಳ್ಳಿಕ್ಕೆ ಆಗಮಿಸಿದ್ದಾರೆ ವಾಗ್ಮಿಗಳು, ಸಾಹಿತಿಗಳು, ಹಿರಿಯ ಪತ್ರಕರ್ತರು ಹಾಗೂ ಸಹೃದಯಿಗಳು ಎಸ್ ನಾಗೇಂದ್ರ ಬಾಬುರವರಿಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ನಮಸ್ಕಾರ.
ಸರ್, ನಾನು ಈಗಾಗಲೇ ಹೇಳಿದಾಗೆ ರಾಜ್ಕುಮಾರ್ ಅಂತಂದ್ರೆ ಯಾರಿಗ್ ಗೊತ್ತಿಲ್ಲ ಹೇಳಿ. ಹಾಗಾಗಿ ಅಂತಹ ರಾಜ್ಕುಮಾರ್ ಏನು ಕಲೆ ಬಗ್ಗೆ ನಾವು ಎಲ್ಲರೂ ಹೇಳೋಷ್ಟೇ ಇಲ್ಲ, ವಿಶೇಷವಾಗಿ ಒಂದಷ್ಟು ವಿಷಯ ತೆಗೆದುಕೊಳ್ಳೋಣ ಅಂತಂದ ಹೇಳಿದ್ರೆ ಆ ರಾಜ್ಕುಮಾರ್ ಅವ್ರಿಗೂ ಚಿಕ್ಕಬಳ್ಳಾಪುರಕ್ಕೂ ನಿಮ್ಮ ಚಿಕ್ಕ ನಂಟಿದೆ. ಆ ಒಂದು ವಿಶೇಷತೆ ಏನು ಅಂತಂದು ಹೇಳ್ಬೋದಾ ಅಂತ?
ಖಂಡಿತವಾಗ್ಲೂ ಹೇಳ್ತೀನಿ. ರಾಜ್ಯದ ರಾಜಧಾನಿ ಬೆಂಗಳೂರಿಗೆ ಚಿಕ್ಕಬಳ್ಳಾಪುರ ಕೇವಲ ಐವತ್ತಾರು ಕಿಲೋಮೀಟರ್ ಸಮೀಪದಲ್ಲಿದೆ. ಇದು ಬಡವರ ಪಾಲಿನ ಊಟಿ, ಪ್ರವಾಸಿಗರ ಸ್ವರ್ಗ ಅಂತನ್ಬಿಟ್ಟು ಹೆಸರು ಪಡೆದಿರ್ತಕ್ಕಂತಹ ನಂದಿ ಬೆಟ್ಟ ಒಳಗೊಂಡಿರ್ತಕ್ಕಂತಹ ಕ್ಷೇತ್ರ ಇದು. ಚಿಕ್ಕಬಳ್ಳಾಪುರ ಎರಡು ವಿಷಯದಲ್ಲಿ ವಿಶ್ವ ಪ್ರಸಿದ್ಧಿಯಾಗಿದೆ. ಒಂದು, ಈ ಮಣ್ಣಿನಲ್ಲಿ ವಿಶ್ವವಿಖ್ಯಾತ ಇಂಜಿನಿಯರ್ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು ಹುಟ್ಟಿದ್ದಾರೆ.
ನಿಜ,
ಇನ್ನೊಂದು ನಂದಿ ಬೆಟ್ಟ. ಒಂದು ಪ್ರಾಕೃತಿಕ, ಒಂದು ಭೌತಿಕ. ಈ ಎರಡು ಕಾರಣಗಳಿಂದ ಚಿಕ್ಕಬಳ್ಳಾಪುರ ವಿಶ್ವ ಪ್ರಸಿದ್ಧಿಯಾಗಿದೆ.
ಖಂಡಿತ
ಒಂದು ವಿಷಯದಲ್ಲೂ ಸಹ ಚಿಕ್ಕಬಳ್ಳಾಪುರ ವಿಶ್ವ ಪ್ರಸಿದ್ಧಿ. ಹೇಗೆ ಚಿಕ್ಕಬಳ್ಳಾಪುರ ವಿಶ್ವ ಪ್ರಸಿದ್ಧಿ ಅಂದ್ರೆ, ಭಾರತೀಯ ಚಲನಚಿತ್ರ ರಂಗದಲ್ಲಿ ವಿಶೇಷವಾಗಿ ಕನ್ನಡ ರಂಗಭೂಮಿ ಮತ್ತು ಚಲನಚಿತ್ರ ರಂಗದಲ್ಲಿ ದಂತಕಥೆಯಾಗಿ ನ ಭೂತೋ ನ ಭವಿಷ್ಯತ್ ಅನ್ನತಕ್ಕಂತಹ ರೀತಿಯಲ್ಲಿ ಅಜರಾಮರ ಕೀರ್ತಿ ಗಳಿಸಿದಂತಹ ಕನ್ನಡಿಗರ ಹೃದಯ ಸಿಂಹಾಸನಾಧೀಶ್ವರ, ಕನ್ನಡ ನಾಡಿನ ಸಾಂಸ್ಕೃತಿಕ ನಾಯಕ ಡಾಕ್ಟರ್ ರಾಜ್ಕುಮಾರ್ ಅವರು ಅವರು ತಮ್ಮದೇ ಆದಂತಹ ಅಭಿನಯದ ಮೂಲಕ ಕರ್ನಾಟಕ, ಭಾರತ ಅಷ್ಟೇ ಅಲ್ಲದೆ ವಿಶ್ವದಲ್ಲಿ ಕೋಟ್ಯಾನುಕೋಟಿ ಅಭಿಮಾನಿಗಳನ್ನ ಹೊಂದಿರ್ ಹೊಂದಿದ್ದಂತಹವರು. ಇವ್ರಿಗೂ ಚಿಕ್ಕಬಳ್ಳಾಪುರಕ್ಕೂ ಒಂದು ತುಂಬಾ ಅವಿನಾಭಾವ ಸಂಬಂಧ ಇದೆ ಅನ್ನೋದು ಈ ಒಂದು ನನ್ನ ಹೇಳಿಕೆಯ ಒಂದು ಪೂರ್ವದ ಹಿನ್ನೆಲೆ ಆಗಿದೆ.
ಸರಿ, ನೋಡಿ, ಅಲ್ಲಿಗೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಅಂದ್ರೆ ಒಬ್ಬ ದೊಡ್ಡ ಮೇರು ನಟ, ಅಂದ್ರೆ ಇಡೀ ಭಾರತ ದೇಶನೇ ಆತ ನೋಡ್ತಕ್ಕಂಥ ನಟ ಆಗಿದ್ರು. ಅಂತವರು ಚಿಕ್ಕಬಳ್ಳಾಪುರಕ್ಕೆ ನಂಟಿದೆ ಅಂತ ಹೇಳ್ತಾ ಇದ್ರೆ ಯಾವ ರೀತಿ ಅಂತ ಹೇಳ್ಬಹುದು ಅಂತ
ನೋಡಿ. ಸಿಂಗನಲ್ಲೂರು ಪುಟ್ಟಸ್ವಾಮಯ್ಯ ಲಕ್ಷ್ಮಮ್ಮ ರವರಿಗೆ ಸುಪುತ್ರರಾಗಿ ಜನಿಸಿದ ಮುತ್ತುರಾಜು ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸ್ವಿಯಲ್ಲಿ ಎಚ್ ಎಲ್ ಎನ್ ಸಿಂಹ ನಿರ್ದೇಶನದ ಬೇಡ ಬೇಡರ್ ಕಣ್ಣಪ್ಪ ಚಿತ್ರದ ಮೂಲಕ ಚಿತ್ರರಂಗ ಪ್ರವೇಶಿಸಿದ್ರು. ಆಗ ಇವರು ಮುತ್ತುರಾಜ್ ಹೋಗ್ಬಿಟ್ಟು ರಾಜ್ಕುಮಾರ್ ಆದ್ರು. ಈ ರಾಜ್ಕುಮಾರ್ ಅವರು ಆರಂಭಿಕ ದಿನಗಳಲ್ಲಿ ಅತ್ಯಂತ ಕಡು ಕಷ್ಟದ ಕಾರ್ಪಣ್ಯಗಳನ್ನು ಅನುಭವಿಸಿದವರು. ಕುಟುಂಬ ನಿರ್ವಹಣೆಗೋಸ್ಕರ ತುತ್ತು ಅನ್ನಕ್ಕೆ ಸ್ವಲ್ಪ ಬಟ್ಟೆಗೋಸ್ಕರ ಇವರು ಇವರು ಶ್ರಮ ಪಡಬೇಕಾಗಿತ್ತು. ಅಂತಹ ಸಂದರ್ಭದಲ್ಲಿ ಅವರು ರಂಗಭೂಮಿಯಲ್ಲೂ ಸಹ ನಟನೆ ಮಾಡ್ತಾ ಇದ್ರು. Rajkumar, G V Iyer, T N Balakrishna, Narasimharaju ಇವರೆಲ್ಲಾನು ನಾಟಕಗಳಲ್ಲಿ ಅಭಿನಯ ಮಾಡಿ ಅದರಿಂದ ಬರೋ ಸಂಪಾದನೆಯಲ್ಲಿ ಜೀವನ ನಿರ್ವಹಣೆ ಮಾಡ್ತಾ ಇದ್ರು. ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದ ಅರವತ್ತನೇ ಇಸ್ವಿಯ ಈ ಮಧ್ಯದ ಆರು ವರ್ಷಗಳ ಅವಧಿಯಲ್ಲಿ ಚಿಕ್ಕಬಳ್ಳಾಪುರದ ಇವಾಗ ಏನು ವಾಣಿ ಚಿತ್ರಮಂದಿರ ಅಂತ ಅಂದ್ಬಿಟ್ಟಿದೆ, ಅವಾಗ ಅದೊಂದು ಟೆಂಟ್, ಅಲ್ಲಿ ರಾಜ್ಕುಮಾರ್ ಅವರು ಬಂದು ನಾಟಕಗಳನ್ನ ಅಭಿನಯಿಸ್ತಾ ಇದ್ರು ಅನ್ನೋದನ್ನ ಇವತ್ತು ಬದುಕಿರ್ತಕ್ಕಂತಹ ನೂರು ವರ್ಷಗಳ ಹತ್ತಿರಕ್ಕೆ ಬಂದಂತಹ ಹಿರಿಯರು ಆ ನೆನಪು ಮಾಡ್ಕೊಳ್ತಾರೆ.
ಹ್ಮ್
ವಿಶೇಷವಾಗಿ ಹೇಳ್ಬೇಕು ಅಂದ್ರೆ ಈ ಭವಾನಿ ಸ್ಟುಡಿಯೋ ಮಾಲೀಕರಾದಂತಹ ಲಕ್ಷ್ಮೀನಾರಾಯಣರವ್ರಿಗೂ ರಾಜ್ಕುಮಾರ್ ಅವ್ರಿಗೂ ಬಹಳ ಗಳಸ್ಯ ಕಂಠಸ್ಯ ನಂಟಿತ್ತು. ಆಗ ಈ ವಿಚಾರನೂ ಸೇರ್ಕೊಂಡಂತೆ ರಾಜ್ಕುಮಾರ್ ಅವರ ಅನೇಕ ಸ್ಥಿರಚಿತ್ರಗಳನ್ನು ತೆಗೆದು ಅವರು ಅವರು ಸಹ ಅಜರಾಮರ ಕೀರ್ತಿ ಸಂಪಾದನೆ ಮಾಡಿದ್ದಾರೆ.
ಅಂದ್ರೆ ನೀವು ಹೇಳೋ ಪ್ರಕಾರ ಏನಂತಂದ್ರೆ ರಾಜ್ಕುಮಾರ್ ಅವರು ಮೂಲತಃ ರಂಗಭೂಮಿ ಕಲಾವಿದರು. ಒಂದು ರೀತಿ ಜೀವನ ನಿರ್ವಹಣೆಗೆ ಅಂದು ಕಡು ಬಡತನ ಇದ್ದಂತಹ ಸ್ಥಿತಿನಲ್ಲಿ ರಂಗಭೂಮಿಯಿಂದ ಬಂದಂತಹ ಕಲಾವಿದರು. ಅಂತಹ ರಂಗಭೂಮಿ ಕಲಾವಿದರು ಚಿಕ್ಕಬಳ್ಳಾಪುರದಲ್ಲಿ ಬಂದು ನಾಟಕ ಮಾಡಿದ್ದಾರೆ ಅಂತಂದ್ರೆ ಚಿಕ್ಕಬಳ್ಳಾಪುರ ಕೂಡ ಒಂದು ರೀತಿಯ ಹೆಮ್ಮೆ ಅಂತಾನೆ ಪಡಬಹುದು. ಜೊತೆಗೆ ಚಿಕ್ಕಬಳ್ಳಾಪುರ ಕೂಡ ಒಂದು ಕಲೆಗೆ, ಈ ಒಂದು ರಂಗಭೂಮಿ ಕಲೆಗೆ ಆಗ್ಲಿ ಅಥವಾ ವಿವಿಧ ಕಲೆಗಳಿಗೆ ಆಗ್ಲಿ ಒಂದು ಪ್ರೋತ್ಸಾಹದಾಯಕವಾದಂತಹ ಸ್ಥಳ ಅಂತಾನೂ ನಾವು ಹೇಳ್ಬೋದಾಗ್ತದೆ. ಸೊ ಈ ನಿಟ್ಟಿನಲ್ಲಿ ಈಗ ಹೇಳಿದ್ರಿ ಯಾರಿಗೆ, ನಮ್ಮ ಭವಾನಿ ಲಕ್ಷ್ಮೀನಾರಾಯಣ್ಗೆ ಅವ್ರಿಗೆ ಒಂದು ರೀತಿಯಲ್ಲಿ ಗಳಸ್ಯ ಕಂಠಸ್ಯ ಅಂತ ಹೇಳಿದ್ರಿ. ಅದು ಬಿಟ್ರೆ ಇನ್ನು ಹೇಗೆ ರಾಜ್ಕುಮಾರ್ ಅವರು ಚಿಕ್ಕಬಳ್ಳಾಪುರದ ಈ ನಾಟಕ ಒಂದೇನಾ, ಇನ್ನು ಬೇರೆ ಏನಾದ್ರು ಶೂಟಿಂಗ್ಸ್ ಗೀಟಿಂಗ್ಸ್ ಅನ್ನ ಚಲನಚಿತ್ರಕ್ಕೆನ್ನ ಪಾದಾರ್ಪಣೆ ಮಾಡಿದಾಗ ಬಂದಿದ್ರಾ ಏನು ಅಂತ?
ಬಹಳಷ್ಟು ಇದೆ. ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿನ ಚಿತ್ರೀಕರಣ ಮತ್ತು ಫೈಟಿಂಗ್ ಚಿತ್ರೀಕರಣಗಳ ಸಂದರ್ಭದಲ್ಲಿ ರಾಜ್ಕುಮಾರ್ನ ಹೀರೋ ಆಗಿ ಆಯ್ಕೆ ಮಾಡಿ ಹೊರಾಂಗಣ ಚಿತ್ರೀಕರಣ ನಡೀತಾ ಇದ್ದಿದ್ದು ನಂದಿ ಬೆಟ್ಟದಲ್ಲಿ ವಿಶೇಷವಾಗಿ. ಅಲ್ಲಿಯ ಪ್ರಾಕೃತಿಕ ಸಿರಿಯ ಸೊಬಗಿನ ನಡುವೆ ಅವರ ಹಾಡುಗಳು ಧ್ವನಿ ಮುದ್ರಣ ಆಗ್ತಾ ಇತ್ತು. ಅದು ಅದರಲ್ಲಿ ಅನೇಕ ಚಲನಚಿತ್ರಗಳು, ಒಂದು ಮಾಲತಿ ಮಾಧವ ಇರ್ಬೋದು, ಆಮೇಲೆ ಹಸಿರು ತೋರಣ ಇರ್ಬೋದು, ಆಮೇಲೆ ಹುಲಿಯ ಹಾಲಿನ ಮೇವು ಇರ್ಬೋದು, ಬಂಗಾರದ ಮನುಷ್ಯ ಇರ್ಬೋದು. ರಾಜ್ಕುಮಾರ್ ಅವರ ಎರಡ್ ಸಾವಿರದ ಐದನೇ ಇಸ್ವಿಯಲ್ಲಿ ಅಂತಿಮವಾಗಿ ಬಿಡುಗಡೆ ಆದ ಶಬ್ದವೇದಿ ಇರ್ಬೋದು. ಈ ಎಲ್ಲ ಇನ್ನೂ ಹಲ ಅನೇಕ ಚಿತ್ರಗಳು ಇಲ್ಲಿ ಚಿತ್ರೀಕರಣ ಆಗ್ತಾ ಇತ್ತು. ಹಾಗಾಗಿ ರಾಜ್ಕುಮಾರ್ ಅವರು ಚಿತ್ರೀಕರಣಕ್ಕೆ ಬಂದಾಗ ಎಲ್ಲಾನು ನಂದಿ ಬೆಟ್ಟಕ್ಕೆ ಬಂದಾಗ ಚಿಕ್ಕಬಳ್ಳಾಪುರಕ್ಕೂ ಅವ್ರಿಗೂ ಇದ್ದಂತಹ ನಂಟನ ಅವರೇನೇನೆ ಸ್ಮರಿಸ್ಕೊಳ್ತಾ ಇದ್ರು. ಬಂಗಾರದ ಮನುಷ್ಯ ಕನ್ನಡ ಚಲನಚಿತ್ರರಂಗದಲ್ಲಿ ಎರಡು ವರ್ಷಗಳ ಕಾಲ ಓಡಿದ ದಾಖಲೆ ಇದೆ. ಅದರ ದ್ರಾಕ್ಷಿ ತೋಟದ ಚಿತ್ರೀಕರಣ ಆಗಿದ್ದು ನಮ್ಮ ಬಿಜ್ವಾರದಲ್ಲಿ, ಚಿಕ್ಕಬಳ್ಳಾಪುರ ತಾಲೂಕು.
ಚಿಕ್ಕಬಳ್ಳಾಪುರ ಜಿಲ್ಲೆ, ತಾಲೂಕು. ಹ್ಮ್
ಆ ಬಿಜ್ವಾರ್ ಜಿಲ್ಲೆನಲ್ಲಿ ಆ ಚಿಕ್ಕಬಳ್ಳಾಪುರಕ್ಕೆ ಸಮೀಪ ಆ ಬಿಜ್ವಾರದಲ್ಲಿ ಆ ಅದೊಂದು ಕುಗ್ರಾಮದಲ್ಲಿ ತಿಂಗಳುಗಟ್ಟಲೆ ರಾಜ್ಕುಮಾರ್ ಅವರು ಚಿತ್ರೀಕರಣದಲ್ಲಿ ಪಾಲ್ಗೊಂಡಿದ್ರು.
ಅದು
ಹಾಗಾಗಿ ಈ ಮಣ್ಣಿಗೂ ರಾಜ್ಕುಮಾರ್ ಅವರಿಗೂ ನಟನೆಯ ಮೂಲಕವಾಗಿ ಕೂಡ ಸಂಬಂಧ ಇದೆ.
ಅಂದ್ರೆ ಕರಣ ಮಾಡೋ ತಾವೇನಾದ್ರೂ ರಾಜ್ಕುಮಾರ್ ನೋಡಿದ್ರ ಅಂತ?
ನಾನು ಎರಡ್ ಸಾವಿರದ ಐದನೇ ಇಸ್ವಿಯಲ್ಲಿ ಶಬ್ದವೇದಿ ಚಲನಚಿತ್ರ ಚಿತ್ರೀಕರಣ ಇಲ್ಲೇ ಈ ಚಿಕ್ಕಬಳ್ಳಾಪುರದಿಂದ ಬೆಂಗಳೂರಿಗೆ ಒಂದು ಪುಟಾಣಿ ರೈಲು ಓಡಾಡ್ತಾ ಇತ್ತು. ಆ ಪುಟಾಣಿ ರೈಲಿನಲ್ಲಿ ವಜ್ರಮುನಿಗೂ ಅವ್ರಿಗೂ ಯುದ್ಧದ ಸನ್ನಿವೇಶ, ಇದು ಫೈಟಿಂಗ್ ಸನ್ನಿವೇಶ ಇತ್ತು. ಆ ಸಂದರ್ಭದಲ್ಲಿ ಅವರನ್ನ ನಾನು ನೋಡಿದ್ದೀನಿ. ಮೂಲತಃ ಹೇಳ್ಬೇಕು ಅಂದ್ರೆ ನನ್ಗೆ ಅರವತ್ತೇಳು ವರ್ಷ, ನಾನ್ ಚಿಕ್ಕ ವಯಸ್ಸಿನಿಂದಾನು ರಾಜ್ಕುಮಾರ್ ಅವ್ರನ್ನ ಅವರ ಒಂದು ಅಭಿನಯಕ್ಕಾಗಿ ತುಂಬಾ ಪ್ರೀತಿಸಿದಂತಹ ವ್ಯಕ್ತಿ. ಹಾಗಾಗಿ ಅವ್ರ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದೆ. ಹೀಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದಾಗ ಒಂದು ಅಚ್ಚರಿಯ ವಿಷಯ ನಮ್ಗೆ ಗಮನಕ್ಕೆ ಬಂತು. ಏನಪ್ಪಾ ಅದು ಅಂದ್ರೆ, ರಾಜ್ಕುಮಾರ್ ಅವರು ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಗುಂಡೂರಾಯರಿ ರಾಜ್ಯದಲ್ಲಿ ಆ, ಮುಖ್ಯಮಂತ್ರಿಗಳಾಗಿದ್ದ ಅವಧಿಯಲ್ಲಿ ಗೋಕಾಕ್ ವರದಿ ಅಂತಕ್ಕಂತಹ ಒಂದು ಅಮೋಘವಾದಂತಹ ಚಳುವಳಿ ರಾಜ್ಯದಲ್ಲಿ ಉಟ್ಕೊಂತು. ಇದರ ಆದ್ಯರು ಬಂದು ಪಾಟೀಲ್ ಪುಟ್ಟಪ್ಪ ಅವರು. ಪಾಟೀಲ್ ಪುಟ್ಟಪ್ಪ ಅವರು ಕರೆ ಕೊಟ್ರು ಗೋಕಾಕ್ ಚಳುವಳಿಗೆ. ರಾಜ್ಕುಮಾರ್ ಅವರೇ, ನೀವು ಬಂದ್ರೆ ಈ ಚಳುವಳಿಗೆ ಒಂದು ಮೂರ್ತಿ ಸ್ವರೂಪ ಬರುತ್ತೆ, ಕನ್ನಡಿಗರಲ್ಲಿ ಚೈತನ್ಯ ಬರುತ್ತೆ ಅಂತ ಕೋರಿದಾಗ ರಾಜ್ಕುಮಾರ್ ಅವರು, ಅಂಬರೀಷು, ಅಶೋಕು, ಬಾಲಕೃಷ್ಣ, ನರಸಿಂಹರಾಜು, ವಜ್ರಮುನಿ ಹಾಗೂ ನಟಿಯರು ಅನೇಕ ಮಂದಿ ಸೇರಿ ಒಂದು ಬಸ್ ಮಾಡಿಕೊಂಡು ಇಡೀ ರಾಜ್ಯಾದ್ಯಂತ ಸುತ್ತಾಡಿ ಕನ್ನಡಿಗರಲ್ಲಿ ಜಾಗೃತಿ ಮೂಡಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಚಿಕ್ಕಬಳ್ಳಾಪುರಕ್ಕೂ ಕೂಡ ಬಂದ್ರು. ಇದೇ ನಮ್ಮ ಸರ್ಕಾರಿ ಜೂನಿಯರ್ ಕಾಲೇಜ್ ಎದುರುಗಡೆ ಅವರು ಬಂದಂತಹ ಸಂದರ್ಭದಲ್ಲಿ ಆಗಿನ ಕಾಲದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ರಾಜ್ಕುಮಾರ್ ನೋಡೋದಿಕ್ಕೆ ಬಹಳ ಬೆಳಗಿನ ಜಾವದಿಂದಾನೇ ಕಾಯ್ತಾ ಇದ್ರು. ರಾಜ್ಕುಮಾರ್ ಬಂದ್ರು, ಭಾಷಣ ಮಾಡಿದ್ರು. ಇವತ್ತಿಗೂ ಅದ್ ನೆನೆಸ್ಕೊಂಡ್ರೆ ಮೈ ರೋಮಾಂಚನ ಆಗತ್ತೆ. ಹೋರಾಟಕ್ಕೂ ಸಹ ಚಿಕ್ಕಬಳ್ಳಾಪುರ ಪ್ರಸಿದ್ಧಿ.
ಹ್ಮ್
ರಾಜ್ಕುಮಾರ್ ಹೋರಾಟದಲ್ಲಿ ಭಾಗವಹಿಸಿದ್ದು ಸಹ ಇಲ್ಲಿ ಕನ್ನಡಿಗರ ಒಂದು ನಮ್ಮ ಸ್ಥಳೀಯರ ಸುಕೃತ ಅಂತ ಹೇಳಕ್ ಇಷ್ಟಪಡ್ತೀನಿ.
ಚಿಕ್ಕಬಳ್ಳಾಪುರದಲ್ಲಿ. ಹ್ಮ್ ಸುಕೃತ, ಅದೊಂದು ಸ್ಫೂರ್ತಿ ಅಂತಾನು ಹೇಳ್ಬೋದಾಗ್ತದೆ.
ಸ್ಫೂರ್ತಿ ಸ್ಫೂರ್ತಿ ನಂತರ ಅವರಿಂದ ಸ್ಫೂರ್ತಿ ತೆಗೆದುಕೊಂಡು ಚಿಕ್ಕಬಳ್ಳಾಪುರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಫೀಸ್ ಮುಂದೆ ನಾನು, ಆಮೇಲೆ ವೀರ್ಶೇಖರ್ ಅಂತ ಅಂದ್ಬಿಟ್ಟು ನನ್ನ ಸಹ ಕಲಾವಿದ ಮತ್ತು ಹೋರಾಟಗಾರ, ಆಮೇಲೆ ವಿಜಯ್ ಕುಮಾರ್ ಅಂತ ಅಂದ್ಬಿಟ್ಟು, ಆಮೇಲೆ ಇವರು ನಮ್ಮ ಯಲವಳ್ಳಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾಗಿದ್ರು ಯಲವಳ್ಳಿ ರಮೇಶ್ ಅವರು, ಆಮೇಲೆ ಆ ಸೊಳ್ಳೆ ಬಸವರಾಜ್ ಅಂತ ಅಂದ್ಬಿಟ್ಟು ನಗರ ತಿರುಪೇಟೆಯವರೊಬ್ರು ಸ್ವಾಮಿಗಳು, ಮತ್ತೊಬ್ರು ವಿಜಯ್ ಕುಮಾರ್ ಅಂತ.
ಹ್ಮ್ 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 ಹ್ಮ್
ನಾವೆಲ್ಲ ಸೇರ್ಬಿಟ್ಟು ಏನ್ ಮಾಡಿದ್ವಿ, ಇಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಿದ್ವಿ ಎಂಬತ್ತೆರಡನೇ ಇಸ್ವಿಲಿ. ನಾವು ಉಪವಾಸ ಸತ್ಯಾಗ್ರಹ ಮಾಡಿದ್ದು ಐವತ್ತು ವರ್ಷಗಳ ಹಿಂದ್ಗಡೆ ಡೆಲ್ಲಿನಲ್ಲಿ ಪ್ರಕಟಣೆ ಆಗದಿದ್ದಂತಹ ಆಂಗ್ಲ ಪತ್ರಿಕೆಯಲ್ಲಿ ಸುದ್ದಿ ಆಗಿ ಬಂದಿತ್ತು ನಮ್ಗೆ.
ನೋಡಿ,
ಅದು ಈ ನಮ್ಗೆ ನಿಜವಾಗ್ಲೂ ಇವತ್ತಿಗೂ ಅದು ಹೆಮ್ಮೆ ಸಂಗತಿ. ಹಾಗಾಗಿ ಗೋಕಾಕ್ ವರದಿ ಹೋರಾಟ ಮಾಡಿರೋದ್ರಲ್ಲಿ ನಾವು ಸಹ ಇದ್ದೀವಿ. ನಮಗ್ ಸ್ಫೂರ್ತಿ ರಾಜ್ಕುಮಾರ್ ಅನ್ನೋದು ತುಂಬಾ ಇಲ್ಲಿ ಗಮನಿಸಬೇಕಾದ ಅಂಶ.
ರಾಜ್ಕುಮಾರ್ ಅಂದ್ರೆ ಒಂದು ರೀತಿಯಲ್ಲಿ ಹೇಳ್ಬೇಕು ಅಂತಂದ್ರೆ ಅದೊಂದು ನಿಮ್ಮ ಸುಕೃತ ಅಂತಾನೋ ಅದೃಷ್ಟ ಅಂತಾನೋ ಭಾಗ್ಯ ಅಂತಾನೋ ಭಾವಿಸ್ಬೋದು ಅಂತ ಅನ್ಸುತ್ತೆ.
ಖಂಡಿತ ಖಂಡಿತ ರಾಜ್ಕುಮಾರ್ ಅವ್ರು ನೋಡೋದು ಅಂದ್ರೆ ಏನ್ ತಮಾಷೆ ವಿಷಯನಾ?
ಹೌದು, ಮತ್ ಹೌದು.
ಅವರು ಸ್ಫೂರ್ತಿ ತಗೊಂಡು ನಾವು ಗೋಕಾಕ್ ವರದಿ ಚಳುವಳಿನಲ್ಲಿ ಪಡ್ಡೆ ಹುಡುಗರು. ನಾನು ಅವಾಗಿನ್ನ ಪಿ ಯು ಸಿ ಏನೋ ಓದ್ತಾ ಇದ್ದೆ, ನಾನು first year P U C ನಾನು ಹೋಗಿ ಹೋರಾಟ ಕೂತ್ಕೊಂಡೆ.
ಹ್ಮ್ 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 ಓಕೆ, ಶಬಾಷ್, ಒಳ್ಳೇದು. V N T V ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ನಾವು ಹಲವಾರು ಜನರನ್ನು ಸ್ಮರಿಸುತ್ತೇವೆ, ನೆನಪಿಸಿಕೊಳ್ಳುತ್ತೇವೆ. ಆ ನಿಟ್ಟಿನಲ್ಲಿ ಒಬ್ಬ ಮೇರು ಕಲಾವಿದ, ಒಬ್ಬ ಸರಳ ಸಜ್ಜನಿಕೆಗೆ ಹೆಸರಾದಂತಹ ಕಲಾವಿದ, ಜೊತೆಗೆ ಅಪಾರ ಜನರ ಪ್ರೀತಿ ಪಾತ್ರಕ್ಕೆ ಆ ಕಾರಣರಾದಂತಹ ಕಲಾವಿದರು, ಜೊತೆಗೆ ಏನೆಲ್ಲ ಇದ್ದರೂ ಕೂಡ ಕನ್ನಡವನ್ನೇ ತಮ್ಮ ನರನಾಡಿಗಳಲ್ಲಿ ಆ ಕರಗತ ಮಾಡಿಕೊಂಡು ಈ ಕನ್ನಡ ನಾಡಿಗೋಸ್ಕರನೇ ತಮ್ಮ ಸೇವೆಯನ್ನು, ಅಂದ್ರೆ ಕಲಾ ಸೇವೆಯನ್ನು ಮಾಡಿದಂತಹ ಕಲಾವಿದರ ಜನ್ಮ ದಿನಾಚರಣೆ ಇದು. ಹಾಗಾಗಿ ಅಂತಹ ಕಲಾವಿದರ ನಾನು ಹೆಸರು ಹೇಳುವಂತ ಅವಶ್ಯಕತೆನೇ ಇಲ್ಲ ಅನ್ಸುತ್ತೆ, ಎಲ್ರಿಗೂ ಗೊತ್ತು. ಅಂತಹ ಕಲಾವಿದ ಯಾರೆಂಬುದು ಇಡೀ ಚಿಕ್ಕ ಮಗುವಿನಿಂದ ಹಿಡಿದು ವಯೋವೃದ್ಧರವರೆಗೂ ಗೊತ್ತಿದೆ. ಆ ಕಲಾವಿದರೇ ಕರ್ನಾಟಕ ರತ್ನ, ಕಲಾಕೇಸರಿ, ಪದ್ಮಭೂಷಣ, ಗಾನ ಗಂಧರ್ವ ಡಾಕ್ಟರ್ ರಾಜ್ಕುಮಾರ್ ಅವರು.
ಇಂತಹ ರಾಜ್ಕುಮಾರ್ ಅವರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಇವತ್ತು ನಾವು ನಿಮ್ಮೊಟ್ಟಿಗೆ ಹಂಚಿಕೊಳ್ತೀನಿ. ನಮ್ಮೊಟ್ಟಿಗೆ ಆ ವಿಷಯವನ್ನು ಹಂಚಿಕೊಳ್ಳಿಕ್ಕೆ ಆಗಮಿಸಿದ್ದಾರೆ ವಾಗ್ಮಿಗಳು, ಸಾಹಿತಿಗಳು, ಹಿರಿಯ ಪತ್ರಕರ್ತರು ಹಾಗೂ ಸಹೃದಯಿಗಳು ಆದಂತ ಟಿ ಎಸ್ ನಾಗೇಂದ್ರ ಬಾಬುರವರು. ಟಿ ಎಸ್ ನಾಗೇಂದ್ರ ಬಾಬುರವರಿಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ನಮಸ್ಕಾರ.
ಸರ್, ನಾನೀಗಾಗಲೇ ಹೇಳಿದಾಗೆ ರಾಜ್ಕುಮಾರ್ ಅಂತಂದ್ರೆ ಯಾರಿಗ್ ಗೊತ್ತಿಲ್ಲ ಹೇಳಿ. ಹಾಗಾಗಿ ಅಂತಹ ರಾಜ್ಕುಮಾರ್ ಏನು ಕಲೆ ಬಗ್ಗೆ ನಾವು ಎಲ್ಲರೂ ಹೇಳೋಷ್ಟೇ ಇಲ್ಲ, ವಿಶೇಷವಾಗಿ ಒಂದಷ್ಟು ವಿಷಯ ತೆಗೆದುಕೊಳ್ಳೋಣ ಅಂತಂದ ಹೇಳಿದ್ರೆ ಆ ರಾಜ್ಕುಮಾರ್ ಅವ್ರಿಗೂ ಚಿಕ್ಕಬಳ್ಳಾಪುರಕ್ಕೂ, ನಿಮ್ಮ ಚಿಕ್ಕಬಳ್ಳಾಪುರಕ್ಕೂ ನಂಟಿದೆ. ಆ ಒಂದು ವಿಶೇಷತೆ ಏನು ಅಂತಂದು ಹೇಳ್ಬೋದಾ ಅಂತ?
ಖಂಡಿತವಾಗ್ಲೂ ಹೇಳ್ತೀನಿ. ರಾಜ್ಯದ ರಾಜಧಾನಿ ಬೆಂಗಳೂರಿಗೆ ಚಿಕ್ಕಬಳ್ಳಾಪುರ ಕೇವಲ ಐವತ್ತಾರು ಕಿಲೋಮೀಟರ್ ಸಮೀಪದಲ್ಲಿದೆ. ಇದು ಬಡವರ ಪಾಲಿನ ಊಟಿ, ಪ್ರವಾಸಿಗರ ಸ್ವರ್ಗ ಅಂತನ್ಬಿಟ್ಟು ಹೆಸರು ಪಡೆದಿರ್ತಕ್ಕಂತಹ ನಂದಿ ಬೆಟ್ಟ ಒಳಗೊಂಡಿರ್ತಕ್ಕಂತಹ ಕ್ಷೇತ್ರ ಇದು. ಚಿಕ್ಕಬಳ್ಳಾಪುರ ಎರಡು ವಿಷಯದಲ್ಲಿ ವಿಶ್ವ ಪ್ರಸಿದ್ಧಿಯಾಗಿದೆ. ಒಂದು, ಈ ಮಣ್ಣಿನಲ್ಲಿ ವಿಶ್ವವಿಖ್ಯಾತ ಇಂಜಿನಿಯರ್ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು ಹುಟ್ಟಿದ್ದಾರೆ.
ನಿಜ,
ಇನ್ನೊಂದು ನಂದಿ ಬೆಟ್ಟ. ಒಂದು ಪ್ರಾಕೃತಿಕ, ಒಂದು ಭೌತಿಕ. ಈ ಎರಡು ಕಾರಣಗಳಿಂದ ಚಿಕ್ಕಬಳ್ಳಾಪುರ ವಿಶ್ವ ಪ್ರಸಿದ್ಧಿಯಾಗಿದೆ.
ಖಂಡಿತ
ಮತ್ತೊಂದು ವಿಷಯದಲ್ಲೂ ಸಹ ಚಿಕ್ಕಬಳ್ಳಾಪುರ ವಿಶ್ವ ಪ್ರಸಿದ್ಧಿ. ಹೇಗೆ ಚಿಕ್ಕಬಳ್ಳಾಪುರ ವಿಶ್ವ ಪ್ರಸಿದ್ಧಿ ಅಂದ್ರೆ, ಭಾರತೀಯ ಚಲನಚಿತ್ರ ರಂಗದಲ್ಲಿ ವಿಶೇಷವಾಗಿ ಕನ್ನಡ ರಂಗಭೂಮಿ ಮತ್ತು ಚಲನಚಿತ್ರ ರಂಗದಲ್ಲಿ ದಂತಕಥೆಯಾಗಿ ನ ಭೂತೋ ನ ಭವಿಷ್ಯತ್ ಅನ್ನತಕ್ಕಂತಹ ರೀತಿಯಲ್ಲಿ ಅಜರಾಮರ ಕೀರ್ತಿ ಗಳಿಸಿದಂತಹ ಕನ್ನಡಿಗರ ಹೃದಯ ಸಿಂಹಾಸನಾಧೀಶ್ವರ, ಕನ್ನಡ ನಾಡಿನ ಸಾಂಸ್ಕೃತಿಕ ನಾಯಕ ಡಾಕ್ಟರ್ ರಾಜ್ಕುಮಾರ್ ಅವರು ಅವರು ತಮ್ಮದೇ ಆದಂತಹ ಅಭಿನಯದ ಮೂಲಕ ಕರ್ನಾಟಕ, ಭಾರತ ಅಷ್ಟೇ ಅಲ್ಲದೆ ವಿಶ್ವದಲ್ಲಿ ಕೋಟ್ಯಾನುಕೋಟಿ ಅಭಿಮಾನಿಗಳನ್ನ ಹೊಂದಿರ್ ಹೊಂದಿದ್ದಂತಹವರು. ಇವ್ರಿಗೂ ಚಿಕ್ಕಬಳ್ಳಾಪುರಕ್ಕೂ ಒಂದು ತುಂಬಾ ಅವಿನಾಭಾವ ಸಂಬಂಧ ಇದೆ ಅನ್ನೋದು ಈ ಒಂದು ನನ್ನ ಹೇಳಿಕೆಯ ಒಂದು ಪೂರ್ವದ ಹಿನ್ನೆಲೆ ಆಗಿದೆ.
ಸರಿ. ನೋಡಿ, ಅಂದ್ರೆ ನೀವು ಹೇಳೋ ಪ್ರಕಾರ ಅಲ್ಲಿಗೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಅಂದ್ರೆ ಒಬ್ಬ ದೊಡ್ಡ ಮೇರು ನಟ, ಅಂದ್ರೆ ಇಡೀ ಭಾರತ ದೇಶನೇ ಆತ ನೋಡ್ತಕ್ಕಂಥ ನಟ ಆಗಿದ್ರು. ಅಂತವರು ಚಿಕ್ಕಬಳ್ಳಾಪುರಕ್ಕೆ ನಂಟಿದೆ ಅಂತ ಹೇಳ್ತಾ ಇದ್ರೆ ಯಾವ ರೀತಿ ಅಂತ ಹೇಳ್ಬಹುದು ಅಂತ?
ನೋಡಿ, ಸಿಂಗನಲ್ಲೂರು ಪುಟ್ಟಸ್ವಾಮಯ್ಯ ಲಕ್ಷ್ಮಮ್ಮ ರವರಿಗೆ ಸುಪುತ್ರರಾಗಿ ಜನಿಸಿದ ಮುತ್ತುರಾಜು ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸ್ವಿಯಲ್ಲಿ ಎಚ್ ಎಲ್ ಎನ್ ಸಿಂಹ ನಿರ್ದೇಶನದ ಬೇಡರ ಕಣ್ಣಪ್ಪ ಚಿತ್ರದ ಮೂಲಕ ಚಿತ್ರರಂಗ ಪ್ರವೇಶಿಸಿದರು. ಆಗ ಇವರು ಮುತ್ತುರಾಜ್ ಹೋಗ್ಬಿಟ್ಟು ರಾಜ್ಕುಮಾರ್ ಆದರು.
ಈ ರಾಜ್ಕುಮಾರ್ ಅವರು ಆರಂಭಿಕ ದಿನಗಳಲ್ಲಿ ಅತ್ಯಂತ ಕಡು ಕಷ್ಟದ ಕಾರ್ಪಣ್ಯಗಳನ್ನು ಅನುಭವಿಸಿದವರು. ಕುಟುಂಬ ನಿರ್ವಹಣೆಗೋಸ್ಕರ ತುತ್ತು ಅನ್ನಕ್ಕೆ ಸ್ವಲ್ಪ ಬಟ್ಟೆಗೋಸ್ಕರ ಇವರು ಇವರು ಶ್ರಮ ಪಡಬೇಕಾಗಿತ್ತು. ಅಂತಹ ಸಂದರ್ಭದಲ್ಲಿ ಅವರು ರಂಗಭೂಮಿಯಲ್ಲೂ ಸಹ ನಟನೆ ಮಾಡ್ತಾ ಇದ್ರು. Rajkumar, G V Iyer, T N Balakrishna, Narasimharaju ಇವರೆಲ್ಲಾನು ನಾಟಕಗಳಲ್ಲಿ ಅಭಿನಯ ಮಾಡಿ ಅದರಿಂದ ಬರೋ ಸಂಪಾದನೆಯಲ್ಲಿ ಜೀವನ ನಿರ್ವಹಣೆ ಮಾಡ್ತಾ ಇದ್ರು. ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದ ಅರವತ್ತನೇ ಇಸ್ವಿಯ ಈ ಮಧ್ಯದ ಆರು ವರ್ಷಗಳ ಅವಧಿಯಲ್ಲಿ ಚಿಕ್ಕಬಳ್ಳಾಪುರದ ಇವಾಗ ಏನ್ ವಾಣಿ ಚಿತ್ರಮಂದಿರ ಅಂತ ಅಂದ್ಬಿಟ್ಟಿದೆ, ಅವಾಗ ಅದೊಂದು ಟೆಂಟ್, ಅಲ್ಲಿ ರಾಜ್ಕುಮಾರ್ ಅವರು ಬಂದು ನಾಟಕಗಳನ್ನ ಅಭಿನಯಿಸ್ತಾ ಇದ್ರು ಅನ್ನೋದನ್ನ ಇವತ್ತು ಬದುಕಿರ್ತಕ್ಕಂತಹ ನೂರು ವರ್ಷಗಳ ಹತ್ತಿರಕ್ಕೆ ಬಂದಂತಹ ಹಿರಿಯರು ಆ ನೆನಪು ಮಾಡ್ಕೊಳ್ತಾರೆ.
ಹ್ಮ್
ವಿಶೇಷವಾಗಿ ಹೇಳ್ಬೇಕು ಅಂದ್ರೆ ಈ ಭವಾನಿ ಸ್ಟುಡಿಯೋ ಮಾಲೀಕರಾದಂತಹ ಲಕ್ಷ್ಮೀನಾರಾಯಣರವ್ರಿಗೂ ರಾಜ್ಕುಮಾರ್ ಅವ್ರಿಗೂ ಬಹಳ ಗಳಸ್ಯ ಕಂಠಸ್ಯ ನಂಟಿತ್ತು. ಆಗ ಈ ವಿಚಾರನೂ ಸೇರ್ಕೊಂಡಂತೆ ರಾಜ್ಕುಮಾರ್ ಅವರ ಅನೇಕ ಸ್ಥಿರಚಿತ್ರಗಳನ್ನು ತೆಗೆದು ಅವರು ಅವರು ಸಹ ಅಜರಾಮರ ಕೀರ್ತಿ ಸಂಪಾದನೆ ಮಾಡಿದ್ದಾರೆ.
ಅಂದ್ರೆ ನೀವು ಹೇಳೋ ಪ್ರಕಾರ ಏನಂತಂದ್ರೆ ರಾಜ್ಕುಮಾರ್ ಅವರು ಮೂಲತಃ ರಂಗಭೂಮಿ ಕಲಾವಿದರು. ಒಂದು ರೀತಿ ಜೀವನ ನಿರ್ವಹಣೆಗೆ ಅಂದು ಕಡು ಬಡತನ ಇದ್ದಂತಹ ಸ್ಥಿತಿನಲ್ಲಿ ರಂಗಭೂಮಿಯಿಂದ ಬಂದಂತಹ ಕಲಾವಿದರು. ಅಂತಹ ರಂಗಭೂಮಿ ಕಲಾವಿದರು ಚಿಕ್ಕಬಳ್ಳಾಪುರದಲ್ಲಿ ಬಂದು ನಾಟಕ ಮಾಡಿದ್ದಾರೆ ಅಂತಂದ್ರೆ ಚಿಕ್ಕಬಳ್ಳಾಪುರ ಕೂಡ ಒಂದು ರೀತಿಯ ಹೆಮ್ಮೆ ಅಂತಾನೆ ಪಡಬಹುದು. ಜೊತೆಗೆ ಚಿಕ್ಕಬಳ್ಳಾಪುರ ಕೂಡ ಒಂದು ಕಲೆಗೆ, ಈ ಒಂದು ರಂಗಭೂಮಿ ಕಲೆಗೆ ಆಗ್ಲಿ ಅಥವಾ ವಿವಿಧ ಕಲೆಗಳಿಗೆ ಆಗ್ಲಿ ಒಂದು ಪ್ರೋತ್ಸಾಹದಾಯಕವಾದಂತಹ ಸ್ಥಳ ಅಂತಾನೂ ನಾವು ಹೇಳ್ಬೋದಾಗ್ತದೆ. ಸೊ ಈ ನಿಟ್ಟಿನಲ್ಲಿ ಈಗ ಹೇಳಿದ್ರಿ ಯಾರಿಗೆ, ನಮ್ಮ ಭವಾನಿ ಲಕ್ಷ್ಮೀನಾರಾಯಣ್ಗೆ ಅವ್ರಿಗೆ ಒಂದು ರೀತಿಯಲ್ಲಿ ಗಳಸ್ಯ ಕಂಠಸ್ಯ ಅಂತ ಹೇಳಿದ್ರಿ. ಅದು ಬಿಟ್ರೆ ಇನ್ನು ಹೇಗೆ ರಾಜ್ಕುಮಾರ್ ಅವರು ಚಿಕ್ಕಬಳ್ಳಾಪುರದ ಈ ನಾಟಕ ಒಂದೇನಾ, ಇನ್ನು ಬೇರೆ ಏನಾದ್ರು ಶೂಟಿಂಗ್ಸ್ ಗೀಟಿಂಗ್ಸ್ ಅನ್ನ ಚಲನಚಿತ್ರಕ್ಕೆನ್ನ ಪಾದಾರ್ಪಣೆ ಮಾಡಿದಾಗ ಬಂದಿದ್ರಾ ಏನು ಅಂತ?
ಬಹಳಷ್ಟು ಇದೆ. ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿನ ಚಿತ್ರೀಕರಣ ಮತ್ತು ಫೈಟಿಂಗ್ ಚಿತ್ರೀಕರಣಗಳ ಸಂದರ್ಭದಲ್ಲಿ ರಾಜ್ಕುಮಾರ್ನ ಹೀರೋ ಆಗಿ ಆಯ್ಕೆ ಮಾಡಿ ಹೊರಾಂಗಣ ಚಿತ್ರೀಕರಣ ನಡೀತಾ ಇದ್ದಿದ್ದು ನಂದಿ ಬೆಟ್ಟದಲ್ಲಿ ವಿಶೇಷವಾಗಿ. ಅಲ್ಲಿಯ ಪ್ರಾಕೃತಿಕ ಸಿರಿಯ ಸೊಬಗಿನ ನಡುವೆ ಅವರ ಹಾಡುಗಳು ಧ್ವನಿ ಮುದ್ರಣ ಆಗ್ತಾ ಇತ್ತು. ಅದು ಅದರಲ್ಲಿ ಅನೇಕ ಚಲನಚಿತ್ರಗಳು, ಒಂದು ಮಾಲತಿ ಮಾಧವ ಇರ್ಬೋದು, ಆಮೇಲೆ ಹಸಿರು ತೋರಣ ಇರ್ಬೋದು, ಆಮೇಲೆ ಹುಲಿಯ ಹಾಲಿನ ಮೇವು ಇರ್ಬೋದು, ಬಂಗಾರದ ಮನುಷ್ಯ ಇರ್ಬೋದು. ರಾಜ್ಕುಮಾರ್ ಅವರ ಎರಡ್ ಸಾವಿರದ ಐದನೇ ಇಸ್ವಿಯಲ್ಲಿ ಅಂತಿಮವಾಗಿ ಬಿಡುಗಡೆ ಆದ ಶಬ್ದವೇದಿ ಇರ್ಬೋದು. ಈ ಎಲ್ಲ ಇನ್ನೂ ಹಲ ಅನೇಕ ಚಿತ್ರಗಳು ಇಲ್ಲಿ ಚಿತ್ರೀಕರಣ ಆಗ್ತಾ ಇತ್ತು. ಹಾಗಾಗಿ ರಾಜ್ಕುಮಾರ್ ಅವರು ಚಿತ್ರೀಕರಣಕ್ಕೆ ಬಂದಾಗ ಎಲ್ಲಾನು ನಂದಿ ಬೆಟ್ಟಕ್ಕೆ ಬಂದಾಗ ಚಿಕ್ಕಬಳ್ಳಾಪುರಕ್ಕೂ ಅವ್ರಿಗೂ ಇದ್ದಂತಹ ನಂಟನ ಅವರೇನೇನೆ ಸ್ಮರಿಸ್ಕೊಳ್ತಾ ಇದ್ರು. ಬಂಗಾರದ ಮನುಷ್ಯ ಕನ್ನಡ ಚಲನಚಿತ್ರರಂಗದಲ್ಲಿ ಎರಡು ವರ್ಷಗಳ ಕಾಲ ಓಡಿದ ದಾಖಲೆ ಇದೆ. ಅದರ ದ್ರಾಕ್ಷಿ ತೋಟದ ಚಿತ್ರೀಕರಣ ಆಗಿದ್ದು ನಮ್ಮ ಬಿಜ್ವಾರದಲ್ಲಿ, ಚಿಕ್ಕಬಳ್ಳಾಪುರ ತಾಲೂಕು.
ಚಿಕ್ಕಬಳ್ಳಾಪುರ ಜಿಲ್ಲೆ ತಾಲೂಕು. ಹ್ಮ್
ಆ ಬಿಜ್ವಾರ್ ಜಿಲ್ಲೆನಲ್ಲಿ ಆ ಚಿಕ್ಕಬಳ್ಳಾಪುರಕ್ಕೆ ಸಮೀಪ ಆ ಬಿಜ್ಜವಾರದಲ್ಲಿ ಆ ಅದೊಂದು ಕುಗ್ರಾಮದಲ್ಲಿ ತಿಂಗಳುಗಟ್ಟಲೆ ರಾಜ್ಕುಮಾರ್ ಅವರು ಚಿತ್ರೀಕರಣದಲ್ಲಿ ಪಾಲ್ಗೊಂಡಿದ್ರು.
ಅದು
ಹಾಗಾಗಿ ಈ ಮಣ್ಣಿಗೂ ರಾಜ್ಕುಮಾರ್ ಅವರಿಗೂ ನಟನೆಯ ಮೂಲಕವಾಗಿ ಕೂಡ ಸಂಬಂಧ ಇದೆ.
ಅಂದ್ರೆ ಅಲ್ಲಿಗೆ ಚಿಕ್ಕಬಳ್ಳಾಪುರ ಅಂತಂದ್ರೆ ರಾಜ್ಕುಮಾರ್ ಒಂದು ರೀತಿ ತವ್ರ ಮನೇನೇನೋ ಆ ನಿಟ್ಟಿನಲ್ಲಿ ತಾವು ಹೇಳ್ತಾ ಇದ್ದೀರಾ. ಸೊ ಚಿತ್ರೀಕರಣ ಮಾಡೋ ತಾವೇನಾದ್ರೂ ರಾಜ್ಕುಮಾರ್ ನೋಡಿದ್ರಾ ಅಂತ?
ನಾನು ಎರಡ್ ಸಾವಿರದ ಐದನೇ ಇಸ್ವಿಯಲ್ಲಿ ಶಬ್ದವೇದಿ ಚಲನಚಿತ್ರ ಚಿತ್ರೀಕರಣ ಇಲ್ಲೇ ಈ ಚಿಕ್ಕಬಳ್ಳಾಪುರದಿಂದ ಬೆಂಗಳೂರಿಗೆ ಒಂದು ಪುಟಾಣಿ ರೈಲು ಓಡಾಡ್ತಾ ಇತ್ತು. ಆ ಪುಟಾಣಿ ರೈಲಿನಲ್ಲಿ ವಜ್ರಮುನಿಗೂ ಅವ್ರಿಗೂ ಯುದ್ಧದ ಸನ್ನಿವೇಶ, ಇದು ಫೈಟಿಂಗ್ ಸನ್ನಿವೇಶ ಇತ್ತು. ಆ ಸಂದರ್ಭದಲ್ಲಿ ಅವರನ್ನ ನಾನು ನೋಡಿದ್ದೀನಿ. ಮೂಲತಃ ಹೇಳ್ಬೇಕು ಅಂದ್ರೆ ನನ್ಗೆ ಅರವತ್ತೇಳು ವರ್ಷ, ನಾನ್ ಚಿಕ್ಕ ವಯಸ್ಸಿನಿಂದಾನು ರಾಜ್ಕುಮಾರ್ ಅವ್ರನ್ನ ಅವರ ಒಂದು ಅಭಿನಯಕ್ಕಾಗಿ ತುಂಬಾ ಪ್ರೀತಿಸಿದಂತಹ ವ್ಯಕ್ತಿ. ಹಾಗಾಗಿ ಅವ್ರ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದೆ. ಹೀಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದಾಗ ಒಂದು ಅಚ್ಚರಿಯ ವಿಷಯ ನಮ್ಗೆ ಗಮನಕ್ಕೆ ಬಂತು. ಏನಪ್ಪಾ ಅದು ಅಂದ್ರೆ, ರಾಜ್ಕುಮಾರ್ ಅವರು ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಗುಂಡೂರಾಯರಿ ರಾಜ್ಯದಲ್ಲಿ ಆ, ಮುಖ್ಯಮಂತ್ರಿಗಳಾಗಿದ್ದ ಅವಧಿಯಲ್ಲಿ ಗೋಕಾಕ್ ವರದಿ ಅಂತಕ್ಕಂತಹ ಒಂದು ಅಮೋಘವಾದಂತಹ ಚಳುವಳಿ ರಾಜ್ಯದಲ್ಲಿ ಉಟ್ಕೊಂತು. ಇದರ ಆದ್ಯರು ಬಂದು ಪಾಟೀಲ್ ಪುಟ್ಟಪ್ಪ ಅವರು. ಪಾಟೀಲ್ ಪುಟ್ಟಪ್ಪ ಅವರು ಕರೆ ಕೊಟ್ರು ಗೋಕಾಕ್ ಚಳುವಳಿಗೆ. ರಾಜ್ಕುಮಾರ್ ಅವರೇ, ನೀವು ಬಂದ್ರೆ ಈ ಚಳುವಳಿಗೆ ಒಂದು ಮೂರ್ತಿ ಸ್ವರೂಪ ಬರುತ್ತೆ, ಕನ್ನಡಿಗರಲ್ಲಿ ಚೈತನ್ಯ ಬರುತ್ತೆ ಅಂತ ಕೋರಿದಾಗ ರಾಜ್ಕುಮಾರ್ ಅವರು, ಅಂಬರೀಷು, ಅಶೋಕು, ಬಾಲಕೃಷ್ಣ, ನರಸಿಂಹರಾಜು, ವಜ್ರಮುನಿ ಹಾಗೂ ನಟಿಯರು ಅನೇಕ ಮಂದಿ ಸೇರಿ ಒಂದು ಬಸ್ ಮಾಡಿಕೊಂಡು ಇಡೀ ರಾಜ್ಯಾದ್ಯಂತ ಸುತ್ತಾಡಿ ಕನ್ನಡಿಗರಲ್ಲಿ ಜಾಗೃತಿ ಮೂಡಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಚಿಕ್ಕಬಳ್ಳಾಪುರಕ್ಕೂ ಕೂಡ ಬಂದ್ರು. ಇದೇ ನಮ್ಮ ಆ ಸರ್ಕಾರಿ ಜೂನಿಯರ್ ಕಾಲೇಜ್ ಎದುರುಗಡೆ ಅವರು ಬಂದಂತಹ ಸಂದರ್ಭದಲ್ಲಿ ಆಗಿನ ಕಾಲದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ರಾಜ್ಕುಮಾರ್ ನೋಡೋದಿಕ್ಕೆ ಬಹಳ ಬೆಳಗಿನ ಜಾವದಿಂದಾನೇ ಕಾಯ್ತಾ ಇದ್ರು. ರಾಜ್ಕುಮಾರ್ ಬಂದ್ರು, ಭಾಷಣ ಮಾಡಿದ್ರು. ಇವತ್ತಿಗೂ ಅದ್ ನೆನೆಸ್ಕೊಂಡ್ರೆ ಮೈ ರೋಮಾಂಚನ ಆಗತ್ತೆ. ಹೋರಾಟಕ್ಕೂ ಸಹ ಚಿಕ್ಕಬಳ್ಳಾಪುರ ಪ್ರಸಿದ್ಧಿ.
ಹ್ಮ್
ರಾಜ್ಕುಮಾರ್ ಹೋರಾಟದಲ್ಲಿ ಭಾಗವಹಿಸಿದ್ದು ಸಹ ಇಲ್ಲಿ ಕನ್ನಡಿಗರ ಒಂದು ನಮ್ಮ ಸ್ಥಳೀಯರ ಸುಕೃತ ಅಂತ ಹೇಳಕ್ ಇಷ್ಟಪಡ್ತೀನಿ.
ಚಿಕ್ಕಬಳ್ಳಾಪುರದಲ್ಲಿ. ಹ್ಮ್ ಸುಕೃತ, ಅದೊಂದು ಸ್ಫೂರ್ತಿ ಅಂತಾನು ಹೇಳ್ಬೋದಾಗ್ತದೆ.
ಸ್ಫೂರ್ತಿ ಸ್ಫೂರ್ತಿ ನಂತರ ಅವರಿಂದ ಸ್ಫೂರ್ತಿ ತೆಗೆದುಕೊಂಡು ಚಿಕ್ಕಬಳ್ಳಾಪುರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಫೀಸ್ ಮುಂದೆ ನಾನು, ಆಮೇಲೆ ವೀರ್ಶೇಖರ್ ಅಂತ ಅಂದ್ಬಿಟ್ಟು ನನ್ನ ಸಹ ಕಲಾವಿದ ಮತ್ತು ಹೋರಾಟಗಾರ, ಆಮೇಲೆ ವಿಜಯ್ ಕುಮಾರ್ ಅಂತ ಅಂದ್ಬಿಟ್ಟು, ಆಮೇಲೆ ಇವರು ನಮ್ಮ ಯಲವಳ್ಳಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾಗಿದ್ರು ಯಲವಳ್ಳಿ ರಮೇಶ್ ಅವರು, ಆಮೇಲೆ
ಹ್ಮ್ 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 ಹ್ಮ್
ಸೊಳ್ಳೆ ಬಸವರಾಜ್ ಅಂತ ಅಂದ್ಬಿಟ್ಟು ನಗರಪೇಟೆಯವರೊಬ್ರು ಸ್ವಾಮಿಗಳು, ಮತ್ತೊಬ್ರು ವಿಜಯ್ ಕುಮಾರ್ ಅಂತ.
ಹ್ಮ್ ಹ್ಮ್
ನಾವೆಲ್ಲ ಸೇರ್ಬಿಟ್ಟು ಏನ್ ಮಾಡಿದ್ವಿ, ಇಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಿದ್ವಿ ಎಂಬತ್ತೆರಡನೇ ಇಸ್ವಿಲಿ. ನಾವು ಉಪವಾಸ ಸತ್ಯಾಗ್ರಹ ಮಾಡಿದ್ದು ಐವತ್ತು ವರ್ಷಗಳ ಹಿಂದ್ಗಡೆ ಡೆಲ್ಲಿನಲ್ಲಿ ಪ್ರಕಟಣೆ ಆಗ್ದಿದ್ದಂತಹ ಆಂಗ್ಲ ಪತ್ರಿಕೆಯಲ್ಲಿ ಸುದ್ದಿ ಆಗಿ ಬಂದಿತ್ತು ನಮ್ಗೆ.
ನೋಡಿ,
ಅದು ಈ ನಮ್ಗೆ ನಿಜವಾಗ್ಲೂ ಇವತ್ತಿಗೂ ಅದು ಹೆಮ್ಮೆ ಸಂಗತಿ. ಹಾಗಾಗಿ ಗೋಕಾಕ್ ವರದಿ ಹೋರಾಟ ಮಾಡಿರೋದ್ರಲ್ಲಿ ನಾವು ಸಹ ಇದ್ದೀವಿ. ನಮಗ್ ಸ್ಫೂರ್ತಿ ರಾಜ್ಕುಮಾರ್ ಅನ್ನೋದು ತುಂಬಾ ಇಲ್ಲಿ ಗಮನಿಸಬೇಕಾದ ಅಂಶ.
ರಾಜ್ಕುಮಾರ್ ಅಂದ್ರೆ ಒಂದು ರೀತಿಯಲ್ಲಿ ಹೇಳ್ಬೇಕು ಅಂತಂದ್ರೆ ಅದೊಂದು ನಿಮ್ಮ ಸುಕೃತ ಅಂತಾನೋ ಅದೃಷ್ಟ ಅಂತಾನೋ ಭಾಗ್ಯ ಅಂತಾನೋ ಭಾವಿಸ್ಬೋದು ಅಂತ ಅನ್ಸುತ್ತೆ.
ಖಂಡಿತ ಖಂಡಿತ ರಾಜ್ಕುಮಾರ್ ಅವ್ರು ನೋಡೋದು ಅಂದ್ರೆ ಏನ್ ತಮಾಷೆ ವಿಷಯನಾ?
ಹೌದು, ಮತ್ ಹೌದು.
ಅವರು ಸ್ಫೂರ್ತಿ ತಗೊಂಡು ನಾವು ಗೋಕಾಕ್ ವರದಿ ಚಳುವಳಿನಲ್ಲಿ ಪಡ್ಡೆ ಹುಡುಗರು. ನಾನು ಅವಾಗಿನ್ನ ಪಿ ಯು ಸಿ ಏನೋ ಓದ್ತಾ ಇದ್ದೆ, ನಾನು first year P U C ನಾನು ಹೋಗಿ ಹೋರಾಟ ಕೂತ್ಕೊಂಡೆ.
ಹ್ಮ್ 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 ಓಕೆ, ಶಬಾಷ್, ಒಳ್ಳೇದು. ರಾಜ್ಕುಮಾರ್ ಅವರ ವ್ಯಕ್ತಿತ್ವದ ಬಗ್ಗೆ ತಾವು ಏನ್ ಹೇಳ್ಬೋದು ಅಂತ?
ನೋಡಿ, ರಾಜ್ಕುಮಾರ್ ಅವರು ಮಣ್ಣಿನ ಮಗ ಚಿತ್ರೀಕರಣ ಚಿಕ್ಕಬಳ್ಳಾಪುರ ಸಮೀಪ ಆಗ್ತಾ ಇತ್ತು. ಆಗ ಅವ್ರನ್ನ ಚಿಕ್ಕಬಳ್ಳಾಪುರದ ಭವಾನಿ ಸಹೋದರರು ಅಂತ ಹೆಸರು ಪಡೆದಿರ್ತಕ್ಕಂತಹ ಭವಾನಿ ಲಕ್ಷ್ಮೀನಾರಾಯಣ್, ಭವಾನಿ ರಾಮಾನಂದ್, ಆಮೇಲೆ ಇಲ್ಲಿ ರಾಜ್ಕುಮಾರ್ ಬಗ್ಗೆ ತುಂಬಾ ಕಟ್ಟ ಅಭಿಮಾನಿ ಮಹೇಶ್ ಅಂತ, ಆಲೂಗಡ್ಡೆ ಮಹೇಶ್ ಅಂತ ಅಂದ್ಬಿಟ್ಟು ಅವರು, ದೊಡ್ಡಣ್ಣವ್ರ ನಾರಾಯಣ ಸ್ವಾಮಿ ಅಂತ ಅಂದ್ಬಿಟ್ಟು ಸರ್ ಎಂ ವಿ ರಾಜ್ಯೋತ್ಸವ ಸಮಿತಿ ಅಧ್ಯಕ್ಷರಾಗಿದ್ರು ಅವರು.
ಹ್ಮ್ ಹ್ಮ್
ಅವರು ದೊಡ್ಡಣ್ಣವರು ನಾರಾಯಣ ಸ್ವಾಮಿ ಅಂತ ಅಂದ್ಬಿಟ್ಟು, ಆ ಮತ್ತೆ ಧರ್ಮಗೋಪಾಲ್ ಅಂತ ಅಂದ್ಬಿಟ್ಟು, ಆ ಇವರೆಲ್ಲ ಸೇರ್ಬಿಟ್ಟು ಅಭೂತಪೂರ್ವವಾದಂತಹ ಮೆರವಣಿಗೆ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದ್ರು.
ಹ್ಮ್ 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 ಹ್ಮ್
ಈಗಿನ ಜನಸಂಖ್ಯೆ ಎರಡೂವರೆ ಲಕ್ಷ, ಆಗಿನ ಜನಸಂಖ್ಯೆ ಇದ್ದಿದ್ದೇನೆ ನಲ್ವತ್ತು ಸಾವಿರ.
ಹ್ಮ್ ಹೌದು,
ಅಂತದ್ರಲ್ಲಿ ಮೂವತ್ತು ಸಾವಿರ ಮೆರವಣಿಗೆನಲ್ಲೇ ಭಾಗವಹಿಸಿದ್ರು.
ಶಬಾಷ್.
ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರ ತನಕ ಆ ಮೆರವಣಿಗೆನಲ್ಲಿ ಭಾಗವಹಿಸಿದ್ರು.
ಹ್ಮ್ ಹ್ಮ್
ಅದಾದ್ಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಲಯನ್ಸ್ ಕ್ಲಬ್ ಅಂತ ಅಂದ್ಬಿಟ್ಟು, ಲಯನ್ಸ್ ಕ್ಲಬ್ ಅಥವಾ ರೋಟರಿ ಕ್ಲಬ್ ಮರ್ತಿದ್ದೀನಿ, ಆ ಕ್ಲಬ್ ವತಿಯಿಂದ ರಾಜ್ಕುಮಾರ್ನ ಸನ್ಮಾನ ಮಾಡಿದ್ರು.
ರೋಟರಿ, ಓಕೆ. ಹ್ಮ್ ಹ್ಮ್ ಹ್ಮ್
ಯಾರ್ಯಾರು ಸನ್ಮಾನ ಮಾಡಿದ್ರಪ್ಪ ಅಂದ್ರೆ, ಇಲ್ಲಿ ಹೋಟೆಲ್ ಉದ್ಯಮಿ ಎ ಎಲ್ ಶ್ರೀನಿವಾಸರಾವ್ ಅಂತ ಅಣ್ಣಯ್ಯ ಹೋಟ್ಲು ಅಂತ ಅಂದ್ಬಿಟ್ಟಿತ್ತು, ಅವರು ಆ ಕ್ಲಬ್ಗೆ ವೈಸ್ ಪ್ರೆಸಿಡೆಂಟು.
ಹಾ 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 ಹ್ಮ್
ಆಮೇಲೆ ಕಟ್ಲಮ್ಮ ಕೃಷ್ಣಪ್ಪ ಅಂತ ಅಂದ್ಬಿಟ್ಟು ಎಲ್ I C ಅವ್ರು ಇವಾಗಿಲ್ಲ, ಅವರು ಇಲ್ಲ, ಇವರು ಇಲ್ಲ.
hmm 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 ಹೌದು, ಎ ಎಲ್ ಕೃಷ್ಣಪ್ಪನವ್ರು, ಹೌದು ಹೌದು. ಹಾ
ಆಮೇಲೆ doctor T D S Pani ಅಂತಿದ್ರು, ಪಾಣಿ ಡಾಕ್ಟರ್ ಅಂತ, ಟಿ ಡಿ ಸಾರಂಗ್ ಪಾಣಿ, ಇವರುಗಳೆಲ್ಲ ಸೇರ್ಬಿಟ್ಟು ರಾಜ್ಕುಮಾರ್ಗೆ ಸನ್ಮಾನ ಮಾಡಿದ್ರು.
ಹಾ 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 ಪಾಣಿ ಡಾಕ್ಟರ್, ಪಾಣಿ ಡಾಕ್ಟರ್ ಅಂತಾನೆ ಹೆಸರಾಗಿದ್ರು. ಹಾ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ರಾಜ್ಕುಮಾರ್ಗೆ ಏನೋ ಏನೋ ಇದು ಚಿಕ್ಕಬಳ್ಳಾಪುರ ಚಿನ್ನದಂತ ಊರು ಅಂತ, ಈ ಚಿಕ್ಕಬಳ್ಳಾಪುರ ಜನಗಳು ಬಂಗಾರದ ಮನುಷ್ಯರಂತ, ಇಲ್ಲಿನ ಮುಖ್ಯ ಜೀವನೋಪಾಯಕ್ಕೆ ಕೃಷಿ ಆಧಾರಿತ, ಕೃಷಿ ಮೇಲೆ ರಾಜ್ಕುಮಾರ್ಗೆ ಒಲವಿತ್ತು.
ಎಸ್, ಕರೆಕ್ಟ್, ಎಸ್, ನಿಜ.
ಇವೆಲ್ಲ ಕಾರಣಗಳಿಂದ ರಾಜ್ಕುಮಾರ್ ಅವರು ಚಿಕ್ಕಬಳ್ಳಾಪುರಕ್ಕೆ ತುಂಬಾ ಪ್ರೀತಿ ಹೊಂದಿದ್ರು. ಇದು ಅವ್ರಿಗೆ ಅವಿನಾಭಾವವಾದಂತಹ ನಂಟಿತ್ತು. ಈ ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕು ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತಾರನೇ ಜನ್ಮದಿನೋತ್ಸವ.
ಹ್ಮ್ ಹ್ಮ್
ಇನ್ನು ಕೇವಲ ನಾಲ್ಕು ವರ್ಷಗಳಲ್ಲಿ ಅವರ ಶತಮಾನೋತ್ಸವ ಆಗತ್ತೆ.
ಎಸ್
ನಿಮ್ಮ ವಾಹಿನಿ ಮುಖಾಂತರ ಕೇಂದ್ರ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರಕ್ಕೂ ನಾನು ಮನವಿ ಮಾಡ್ತಾ ಇದ್ದೀನಿ.
ವಿಶ್ವದಲ್ಲಿ ಯಾವುದೇ ರೀತಿಯ ಪಾತ್ರವಾದರೂ ಲೀಲಾಜಾಲವಾಗಿ ಅಭಿನಯಿಸಬಹುದಾದ ನಟ ಯಾರು ಅಂತ ಒಂದು ಸಂಸ್ಥೆ ಸರ್ವೆ ಮಾಡಿದಾಗ ಅದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹೆಸರು ಬಂತು.
ಹ್ಮ್
ಆಗ ಅವ್ರಿಗೆ ಕೆಂಟಂಕಿ ಕರ್ನಲ್ ಅಂತ ಅಂದ್ಬಿಟ್ಟು, ಅಂದ್ರೆ ಕಲೆಗಳ ರಾಜ ಅಂದ್ಬಿಟ್ಟು ಒಂದು ಬಿರುದು ಕೊಟ್ರು.
ನೈಸ್.
ಅಂತಹ ಮಹಾತ್ಮನಿಗೆ, ಏಳು ಕೋಟಿ ಕನ್ನಡಿಗರ ಹೃದಯದಲ್ಲಿ ನೆಲೆಸಿರೋ ದೇವರಿಗೆ ಕೇಂದ್ರ ಸರ್ಕಾರ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿ ಕೊಡಬೇಕು ಅಂದ್ಬಿಟ್ಟು ನಮ್ಮ ಸಮಸ್ತ ಚಿಕ್ಕಬಳ್ಳಾಪುರದ ನಾಗರಿಕರ ಪರವಾಗಿ, ಕಲಾವಿದರ ಪರವಾಗಿ, ಕನ್ನಡ ಪರ ಹೋರಾಟಗಾರರ ಪರವಾಗಿ ನಿಮ್ಮ ವಿ ಎನ್ ನ್ಯೂಸ್ ವಾಹಿನಿ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ.
ತುಂಬಾ
ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮ ವಿ ಎನ್ ವಾಹಿನಿಗೆ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನ ತಿಳಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸರ್. ವೀಕ್ಷಕರೇ ನೋಡಿ, ಇಷ್ಟೊತ್ತು ಕೂಡ ನಾನು ಮಾನ್ಯ ಹಿರಿಯ ಪತ್ರಕರ್ತರು, ಹಿರಿಯ ಸಾಹಿತಿಗಳು, ವಾಗ್ಮಿಗಳು, ವಿಚಾರವಂತರು ಆದಂತ ಹೋರಾಟಗಾರರು ಆದಂತ ಶ್ರೀ ಟಿ ಎಸ್ ನಾಗೇಂದ್ರ ಬಾಬುರವರು ನಮ್ಮೊಟ್ಟಿಗೆ ರಾಜ್ಕುಮಾರ್ ಅವರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಹೀಗೆ ಬಡತನದಿಂದ ಬಂದಂತಹ ರಾಜ್ಕುಮಾರ್ ಇಂದು ಅಖಂಡ ಕರ್ನಾಟಕದ ಅನೇಕ ಜನರ, ಕೋಟ್ಯಾನುಕೋಟಿ ಜನರ ಆರಾಧ್ಯ ದೈವ ಕೂಡ ಇವತ್ತಿಗೆ ಸೃಷ್ಟಿಯಾಗಿದ್ದಾರೆ. ಸೊ ಹೀಗಾಗಿ ಅಂದ್ರೆ ಯಾವುದೇ ಒಂದು ನಟನೆ ತಗೊಳ್ಳಿ, ಸಾಮಾಜಿಕ ಆಗಲಿ, ಜನಪದ ಆಗಲಿ, ಐತಿಹಾಸಿಕ ಆಗಲಿ, ಪೌರಾಣಿಕ ಆಗಲಿ, ತಮ್ಮನ್ನು ಅದರಲ್ಲಿ ಅರ್ಪಿಸಿಕೊಂಡು ಆ ಪಾತ್ರಕ್ಕೆ ಜೀವ ತುಂಬುತ್ತಾ ಇದ್ದಂತಹ ಒಬ್ಬ ನಟ, ಸಾಧಾರಣ ಮನಸ್ಸಿನ ನಟ, ಸಹೃದಯ ನಟ ಡಾಕ್ಟರ್ ರಾಜ್ಕುಮಾರ್ ಅವರು. ಮಗುವಿನಂತ ಮನಸ್ಸು ರಾಜ್ಕುಮಾರ್ ಅವರದ್ದು. ಹಾಗಾಗಿ ನಾವು ರಾಜ್ಕುಮಾರ್ ಅವರ ಈ ಒಂದು ಜನ್ಮ ದಿನಾಚರಣೆಯ ಅಂಗವಾಗಿ ಆ ಒಂದಷ್ಟು ವಿಚಾರವನ್ನ ತಮ್ಮೆಲ್ಲರ ಜೊತೆ ಹಂಚಿಕೊಳ್ಳುವ ನಿಟ್ಟಿನಲ್ಲಿ ಮಾನ್ಯ ನಾಗೇಂದ್ರ ಬಾಬು ಅವರ ನಮ್ಮೊಟ್ಟಿಗೆ ಆಗಮಿಸಿದ್ದಾರೆ. ತಮಗೆ ನಮ್ಮ ವಾಹಿನಿ ಪರವಾಗಿ ಧನ್ಯವಾದಗಳು ಸರ್.
ನಮಸ್ಕಾರ.
ವೀಕ್ಷಕರೇ, ಮತ್ತೊಂದು ವಿಷಯದಲ್ಲಿ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.